ಲಕ್ಷಣಗಳು ಕಾಮನ್ನಾಗಿ ಕಂಡು ಬರೋದೇನಂತಂದರೆ ಕಾಫ್, ಕೆಮ್ಮು. ಯಾವುದಾದ್ರೂ ಕೆಮ್ಮು ಮೇನ್ಲಿ ಕಂಡು ಬರೋದಿದು sixty five years and above ಅಲ್ಲಿ, ಮತ್ತು ಲಾಂಗ್ ಟರ್ಮ್ ಸ್ಮೋಕಿಂಗ್ ಮಾಡೋರಲ್ಲಿ ತುಂಬ ಸರ್ವೇ ಸಾಮಾನ್ಯವಾಗಿ ಕಾಣುತ್ತೆ. ಯಾರಿಗೆ ತ್ರೀ ವೀಕ್ಸ್ ಮೇಲೆ ಕಾಫ್ ಹಾಗೇ ಇದೆ, ಕಡಿಮೆ ಆಗ್ತಾ ಇಲ್ಲ, ಮತ್ತು ಪ್ರ ಪ್ರೀವಿಯಸ್ ಹಿಸ್ಟ್ರಿ ಆಫ್ ಸ್ಮೋಕಿಂಗ್ ಇದೆ, ಲಾಂಗ್ ಡ್ಯೂರೇಷನ್, ತುಂಬ ವರ್ಷಾನುಗಟ್ಟಲೆ ಸ್ಮೋಕಿಂಗ್ ಮಾಡ್ತಾ ಇದ್ದಾರೆ, ಪ್ರತಿದಿನ ಹತ್ತು ಇಪ್ಪತ್ತು ಆ ಥರ ಸ್ಮೋಕಿಂಗ್ ಮಾಡ್ತಾ ಇದ್ದಾರೆ, ಸ್ಟಾಪ್ ಮಾಡಲಿಲ್ಲ, ಬಿಡಲಿಲ್ಲ ಅಂತಂದರೆ ಇವರಲ್ಲಿ more than three weeks cough ಇದ್ದಾಗ ನಾವು first suspicion, especially elderly age group ಅಂತ ಬಂದಾಗ lung cancer ಅಂತಲೇ ಕ್ಲಿನಿಕಲಿ ಸಸ್ಪೆಕ್ಟ್ ಮಾಡ್ತೀವಿ. ಸೊ ಅದಾದಾಗ ಮತ್ತೆ ಫರ್ದರ್ ಇನ್ವೆಸ್ಟಿಗೇಷನ್ನು, ಫರ್ದರ್ symptoms ಕೇಳ್ತೀವಿ. ಕಾಫ್ ಮೋಸ್ಟ್ ಕಾಮನ್ ಸಿಮ್ಟಮ್ ಆಗುತ್ತೆ. ಅದು ಬಿಟ್ಟು ಕೆಲವೊಂದು ಸತಿ ಕಾಫಲ್ಲಿ ಬ್ಲಡ್ ಥರ ಬರೋದು, ಅದನ್ನು ನಾವು ಮೆಡಿಕಲ್ಲಿ ನಾವು ಹಿಮಾಪ್ಟೈಸಸ್ ಅಂತ ಹೇಳ್ತೀವಿ. ಇನ್ನು ತುಂಬ ದಿನ ಕಾಫನ್ನು ನೆಗ್ಲೆಕ್ಟ್ ಮಾಡಿ ಅಲರ್ಜಿ ಕಾಫು ಅಥವಾ ಬ್ರಾಂಕೈಟಿಸ್ ಕಾಫು ಅಂದ್ಕೊಂಡು ಕಂಟಿನ್ಯೂ ಮಾಡಿದಾಗ ಈ ಸ್ಮೋಕರ್ಸಲ್ಲಿ, ಕ್ರಾನಿಕ್ ಸ್ಮೋಕರ್ಸಲ್ಲಿ ವೇಟ್ ಲಾಸು ಮತ್ತು ಲಾಸ್ ಆಫ್ ಅಪಟೈಟ್ ಅಂತ ಹೇಳ್ತೀವಿ, ಅಂದರೆ ಹಸಿವು ಆಗೋದಿಲ್ಲ. ಸೊ ಹೀಗೆ ಹೋಗ್ತಾ ಹೋಗ್ತಾ ಮತ್ತು ಎನರ್ಜಿ ಲೆವೆಲ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲವೂ ಕ್ರಮೇಣವಾಗಿ ತುಂಬ ದಿನ ಉಳ್ಕೊಳ್ಳೋ ಕಾಫು, ವೆಯ್ಟ್ ಲಾಸ್ ಆಗೋದು, ಹಸಿವಾಗದೇ ಇರೋದು, ಮತ್ತು ಕೆಲವೊಂದು ಸತಿ ಕಾಫ್ ಜೊತೆಗೆ ಬ್ಲಡ್ ವಾ ಇದು ಹಿಮೋಪ್ಟೈಸಿಸ್ ಅಂತ ಆಗೋದು, ಇದೆಲ್ಲವೂ ಇದ್ರದ್ದು ಲಕ್ಷಣಗಳು. ನಾವಿರೋ ಸದ್ಯಕ್ಕಿರೋ ಲೈಫ್ ಸ್ಟೈಲಲ್ಲಿ ನಾವು ಕೆಲ್ಸಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತೀವಿ, ಹೆಲ್ತಿಗೆ ಅಷ್ಟು ಕೊಡಲ್ಲ. ಬಟ್ ಕೆಲವೊಂದು ಸರ್ತಿ ನಾವು ಏನು ಮಾಡಬೇಕು ಅಂದರೆ ಕೆಲವೊಂದು ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್ ನಮಗೆ ಗೊತ್ತಿರಬೇಕು, ಜನರಲ್ ಇನ್ಫಾರ್ಮೇಷನ್. ಏನು ಅಂದರೆ ಸಣ್ಣ ಪುಟ್ಟದ ಕೆಮ್ಮು up to three weeks is still acceptable sir. Three ವೀಕ್ಸ್ಗಿಂತ ಜಾಸ್ತಿ ಏನಾದ್ರು ಕೆಮ್ಮು ಉಳ್ಕೊಂಡಿದೆ ಅಥವಾ ಕಡಿಮೆ ಆಗ್ ಆಗೋ ಪ್ಯಾಟರ್ನ್ ತೋರಿಸ್ತಾ ಇಲ್ಲ ಅಂತಂದರೆ ಇಮಿಡಿಯೇಟ್ಲಿ ಜನರಲ್ ಪ್ರಾಕ್ಟಿಷನರೋ ಅಥವಾ ರೆಲೆವೆಂಟ್ ಪಕ್ಕದ ಕನ್ಸಲ್ಟೆಂಟ್ನೋ ಯಾರನ್ನಾರು ಮೀಟ್ ಮಾಡಿ ಏನಿರ್ಬೋದು, ಟ್ರೀಟೇಬಲ್ ಕಾಸ್ ಇದ್ದರೆ ಇಮಿಡಿಯೇಟ್ಲಿ ಟ್ರೀಟ್ ಆಗಿಬಿಡುತ್ತೆ. ಅಕಸ್ಮಾತಾಗಿ ಡಾಕ್ಟರ್ ನೋಡಬೇಕಾದ್ರೆ ನಿಮ್ಮನ್ನು ತಪಾಸಣೆ ಮಾಡಿದಾಗ ಅಥವಾ ನಿಮ್ಮ ಹಿಸ್ಟ್ರಿ ಡೇಟಾ ಎಲ್ಲ ತೊಗೊಂಡಾಗ ಸ್ಮೋಕಿಂಗ್ ಹಿಸ್ಟ್ರಿ ಇತ್ತು ಅಥವಾ ಬೇರೆದೇನಾದ್ರು ಎಕ್ಸ್ಪೋಜರ್ ಹಿಸ್ಟ್ರಿ ಕಾಣ್ತಾ ಇದೆ, ಏನೋ ತೊಂದರೆಗಳು ಕಾಣ್ತಾ ಇದ್ದಾವೆ ಅಂದರೆ ಅಲ್ಲಿ ಕ್ಲಿನಿಕಲ್ ಸಸ್ಪಿಷನ್ ಅಂತ ಬರುತ್ತೆ. ಕ್ಲಿನಿಕಲ್ ಸಸ್ಪಿಷನ್ ಅಂತ ಬಂದಾಗ ಫರ್ದರ್ ಇನ್ವೆಸ್ಟಿಗೇಟ್ ಮಾಡಿದಾಗ ಎಕ್ಸಾಮಿನೇಷನ್ ಫೈಂಡಿಂಗ್ಸ್ ಆಗಿರ್ಬೋದು, ಅಥವಾ ವೆಯ್ಟ್ ಲಾಸ್ ಹಿಸ್ಟ್ರಿ ಇರ್ಬೋದು, ಅಪಟೈಟ್ ಲಾಸ್ ಹಿಸ್ಟ್ರಿ ಇರ್ಬೋದು, ಅಥವಾ ಎಕ್ಸ್ರೇ ಒಂದು ಒಂದು ತ್ರೀ ಮಂತ್ಸ್ ತ್ರೀ ವೀಕ್ಸ್ಗಿಂತ ಕಡಿಮೆ ಟೈಮಲ್ಲಿ ಕಾಫ್ ಸೆಟ್ಲ್ ಆಗಿಲ್ಲ ಅಂದರೆ ಬೇಸಿಕ್ಕಾಗಿ ಒಂದು ಎಕ್ಸ್ರೇನೂ ಮಾಡಿ ನೋಡ್ತೀವಿ. ಅದರಲ್ಲಿ ಕೆಲವೊಂದು ಸತಿ ಫೈಂಡಿಂಗ್ ಸಿಕ್ಬಿಡುತ್ತೆ. ಸೊ ಅಲ್ಲಿಂದ ನಾವು ಬಿಲ್ಡ್ ಮಾಡ್ಕೊಂಡು ಹೋಗ್ಬೋದು. ಕೆಲವೊಂದು ಸತಿ ತುಂಬಾ ವೇಟ್ ಮಾಡ್ತಾರೆ, ತ್ರೀ ಮಂತ್ಸ್ ಆಗಿರ್ಬೋದು, ಸಿಕ್ಸ್ ಮಂತ್ಸ್ ಆಗಿರ್ಬೋದು. ತುಂಬ ಕೇಸಸ್ಸಲ್ಲಿ ಅಡ್ವಾನ್ಸ್ ಸ್ಟೇಜಸಲ್ಲಿ ಬರ್ತಾರೆ. ಕೆಲವೊಂದು ಸತಿ ವಾಟರ್ ಕಲೆಕ್ಟ್ ಆಗುತ್ತೆ ಲಂಗ್ಸಲ್ಲಿ, ಸೈಡ್ಸಲ್ಲಿ, ಅದನ್ನ ನಾವು ಪ್ಲೂರಲ್ ಎಫ್ಯೂಷನ್ ಅಂತ ಹೇಳ್ತೀವಿ. ಆ ಥರ ಬಂದಾಗ ಅದು ಸ್ಟೇಜ್ ಫೋರ್ ಅಂತಲೇ ನಾವು ಕನ್ಸಿಡರ್ ಮಾಡ್ತೀವಿ. ಇನ್ನು ಕೆಲವು ಸತಿ lung cancer ಎಷ್ಟು ಲೆವೆಲಿಗೆ ಹರಡಿರುತ್ತೆ ಅಂದರೆ ಬೋನ್ ಪೇನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಲೆವೆಲಲ್ಲಿ ಬೋನ್ ಪೇನ್ ಇರುತ್ತೆ ಅಂದರೆ ಎಕ್ಸ್ಕ್ರೂಷಿಯೇಟಿಂಗ್ ಅಂತ ಹೇಳ್ತೀವಿ, ಅಂದರೆ ಟಾಲ್ರೇಟ್ ಮಾಡೋಕ್ಕಾಗಲ್ಲ ಪೇನ್, ಅಲ್ಲಿವರೆಗೂ ವೇಟ್ ಮಾಡ್ತಾರೆ. ಇನ್ನು ಕೆಲವೊಂದು ಸತಿ ಬೋನ್ ರಿಲೇಟೆಡ್ ಫ್ರ್ಯಾಕ್ಚರ್ಸಿಂದ ಬರ್ತಾರೆ, ಸ್ಪೈನ್ ಫ್ರ್ಯಾಕ್ಚರ್ ಆಗಿ ಬರ್ತಾರೆ, ಲಾಂಗ್ ಬೋನ್ ಫ್ರ್ಯಾಕ್ಚರ್ಸ್ ಆಗಿ ಬರ್ತಾರೆ. ಇದೆಲ್ಲ ರೆಟ್ರೋಸ್ಪೆಕ್ಟಿವ್ ಆಗಲಿ ನಾವು ಇನ್ವೆಸ್ಟಿಗೇಟ್ ಮಾಡಿ ನೋಡಿದಾಗ ನಮಗೆ ಅಲ್ಲಿ lung cancer ಇರೋದು ಅಥವಾ ಬೇರೆ ಏನಾದ್ರು ಸೋರ್ಸ್ ಇರೋದು ಗೊತ್ತಾಗುತ್ತೆ. lung cancer ತುಂಬ ಕಾಮನ್ ಇರೋದ್ರಿಂದ ಸೊ ಈ ಥರನೂ ಕಂಡು ಕಂಡುಹಿಡಿತೀವಿ. ಅಷ್ಟು ವೇಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ನಾವು ಸಿಂಪ್ಟಮ್ ಬಗ್ಗೆ ಅಷ್ಟು ಬೇಗ ಅರಿವು ಮಾಡ್ಕೊಳ್ಳಲ್ಲ, ಮತ್ತು ಸಣ್ಣ ಪುಟ್ಟದ ಕಾಯಿಲೆ ಇರ್ಬೋದು ಅಥವಾ ಹಾಸ್ಪಿಟ್ಲ್ಗೆ ಹೋಗ್ದೇ ಬೇರೆ ಕಡೆ ಏನೋ ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ ಆಗಲಿ ತೋರಿಸ್ಕೊಂಡು ಆ ಥರ ಮ್ಯಾನೇಜ್ ಮಾಡ್ತಾರೆ ತುಂಬ ಸರ್ತಿ.